ಗೆಳೆಯರೆ, ಏರ್ಟೆಲ್ನಲ್ಲಿ ನೀವು ಹಲೋ ಟ್ಯೂನ್ನ ರಿಮೂವ್ ಮಾಡಬೇಕು ಅಂದರೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ವಿಂಗ್ ಮ್ಯೂಸಿಕ್ನಲ್ಲಿ ಹಲೋ ಟ್ಯೂನ್ ಬಗ್ಗೆ ಸಂಬಂಧಪಟ್ಟಂಥ ಸರ್ವಿಸ್ಗಳನ್ನ ಅದು ಒಂದು ರಿಮೂವ್ ಮಾಡಲಾಗಿದೆ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂದರೆ ನಮ್ಮ ಫೋನಲ್ಲಿರುವಂಥ ಏರ್ಟೆಲ್ ಆ್ಯಪನ್ನೇ ಓಪನ್ ಮಾಡ್ಕೋಬೇಕಾಗತ್ತೆ. ನೀವು ರಿಮೂವ್ ಮಾಡಬೇಕು ಅಂದರೂ ಆಯಿತು, ನೀವು ಹೊಸ ಹಲೋ ಟ್ಯೂನ್ನ ಅಥವಾ ಹೊಸ ಕಲರ್ ಟ್ಯೂನ್ನ ಆ್ಯಡ್ ಮಾಡ್ತಾ ಇದ್ದೀರಾ ಅಂದರೂ ಕೂಡ ನೀವು ಏರ್ಟೆಲ್ನ ಒಂದು ಏರ್ಟೆಲ್ thanks ಆ್ಯಪನ್ನೇ ಓಪನ್ ಮಾಡ್ಕೋಬೇಕು, ಅಥವಾ ಏರ್ಟೆಲ್ ಆ್ಯಪ್ ಅಂತ ಏನಿರುತ್ತೆ ಅದೇ ಆ್ಯಪ್ನ ಓಪನ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೀವು ನಿಧಾನವಾಗಿ ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ hello tune set hello tune ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ ಹಲೋ ಟ್ಯೂನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನಾವು ಆಲ್ರೆಡಿ ಸೆಟ್ ಮಾಡಿರುವಂಥ ಹಲೋ ಟ್ಯೂನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸೆಟ್ ಮಾಡಿದ್ದೀನಿ. ಇದ್ರ ಮುಂದ್ಗಡೆ ಇರುವಂಥ ಮ್ಯಾನೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಅಂತ ಒಂದು ಆಪ್ಷನ್ ಇರುತ್ತೆ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೀವು ಸೆಟ್ ಮಾಡಿರುವಂಥ ಹಲೋ ಟ್ಯೂನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ರಿಮೂವ್ ಕರೆಂಟ್ ಹಲೋ ಟ್ಯೂನ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಿಮ್ಮ ಹಲೋ ಟ್ಯೂನ್ ಅನ್ನೋದು ಸಂಪೂರ್ಣವಾಗಿ ಡಿಆಕ್ಟಿವೇಟ್ ಆಗುತ್ತೆ ಅಥವಾ ರಿಮೂವ್ ಮಾಡಲಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಸ್ವಲ್ಪ ವೇಟ್ ಮಾಡಿದ ನಂತರದಲ್ಲಿ ನಮಗೆ ಅವರ ಕಡೆಯಿಂದ ಒಂದು SMS ಕೂಡ ಈ ರೀತಿ ಬರುತ್ತೆ, ನಿಮ್ಮ ಒಂದು ಹಲೋ ಟ್ಯೂನ್ನ ನಾವು ಸಕ್ಸಸ್ಫುಲ್ ಆಗಿ ರಿಮೂವ್ ಮಾಡಿದೀವಿ ಅಂತ. ಈ ರೀತಿ ನೀವು hello tune Airtel hello ಟ್ಯೂನ್ನ remove ಮಾಡಬಹುದು.